Good news, good news, good news. ಇಲ್ಲಿ ನೋಡಿ ಸ್ನೇಹಿತರೆ, ಯಾರೆಲ್ಲ ರೈತರಿದ್ದಾರೆ ನೋಡಿ, ಅವರು ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೆ ನೋಡಿ ಸ್ನೇಹಿತರೆ. ಯಾಕೆಂದರೆ ರೈತರಿಗೆ ಪ್ರತಿ ವರ್ಷ ಈಗ ಆರು ಸಾವಿರ ಬರುತ್ತಿತ್ತು, ಇನ್ನು ಪ್ರತಿ ವರ್ಷ ನಿಮಗೆ ಎಂಟು ಸಾವಿರ ರು ಹೆಚ್ಚಿಸುವ ಸಾಧ್ಯತೆ ತುಂಬ ಇದೆ. ಶ್ರೀಯುತ ನರೇಂದ್ರ ಮೋದಿ ಸರ್ ಅವರು ಒಂದು ಹೊಸ ದೊಡ್ಡ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಆ ಅಪ್ಡೇಟ್ ಏನಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು. ಇಲ್ಲಿ ನೋಡಿ ಸ್ನೇಹಿತರೆ, ಏನಂದರೆ ಹೊಸ ಅಪ್ಡೇಟ್ ಏನಂದರೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ pm Kisan ಹಣ ಬರ್ತಿತ್ತಲ್ಲ ನಿಮಗೆ ಎಷ್ಟು ಎರಡು ಸಾವಿರ, ಅದು ಈಗ ನಿಮಗೆ ಪ್ರತಿ ವರ್ಷ ಎಷ್ಟು ಬರ್ತಿತ್ತು, ಮೂರು ಕಂತಿನಂತೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ಅಂತೆ ವರ್ಷಕ್ಕೆ ಆರು ಸಾವಿರ ಬರ್ತಿತ್ತಲ್ಲ, ಅದು ಈಗ ಆರು ಸಾವಿರದಿಂದ ಎಂಟು ಸಾವಿರಕ್ಕೆ ಹೆಚ್ಚಿಸುವ ಸಾಧ್ಯತೆ ತುಂಬ ಇದೆ ಶ್ರೀಯುತ ನರೇಂದ್ರ ಮೋದಿ ಅವರು ತಿಳಿಸಿದ್ದಾರೆ. ಅದೇನೆಂದರೆ ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಪಿಎಂ ಕಿಸಾನ್ ಯೋಜನೆಯ ಅನುದಾನ ಹೆಚ್ಚಿಸುವ ಸಾಧ್ಯತೆ ಇದೆ. ಈ ಯೋಜನೆಯಲ್ಲಿ ಈಗ ವರ್ಷಕ್ಕೆ ಆರು ಸಾವಿರ ರು ನೀಡಲಾಗುತ್ತಿತ್ತು, ಅದನ್ನು ಈಗ ಎಂಟು ಸಾವಿರ ರುಗೆ ಹೆಚ್ಚಿಸಲು ಸರ್ಕಾರ ಹೆಚ್ಚಿಸಿರುವುದು ತಿಳಿದು ಬಂದಿದೆ. ಈಗ ಪ್ರತಿ ನಾಲ್ಕು ನಾಲ್ಕು ತಿಂಗಳಿಗೊಮ್ಮೆ ಅಂದರೆ ವರ್ಷ ವರ್ಷದಲ್ಲಿ ಮೂರು ಬಾರಿ ತಲಾ ಎರಡು ಸಾವಿರ ರು ಕಂತುಗಳಲ್ಲಿ ರೈತರಿಗೆ ಹಣ ಕೊಡಲಾಗುತ್ತಿತ್ತು. ಈಗ ಕಂತುಗಳ ಸಂಖ್ಯೆಯನ್ನು ಎಂಟು ಸಾವಿರ ರುಗೆ ಹೆಚ್ಚಿಸಬಹುದು ಎನ್ನುವಂತಹ ಸುದ್ದಿ ಹರಿದಾಡುತ್ತಿದ್ದೇವೆ. ಹೌದು ಸ್ನೇಹಿತರೆ, ಈಗ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ಶ್ರೀಯುತ ನರೇಂದ್ರ ಮೋದಿ ಸರ್ ಅವರು ಎರಡು ಸಾವಿರ ರೂಪಾಯಿಯನ್ನು ನಿಮ್ಮ ಖಾತೆಗೆ ಹಾಕ್ತಾ ಇದ್ರಲ್ಲ, ಅದನ್ನು ಈಗ ಪ್ರ ವರ್ಷಕ್ಕೆ ಆರು ಸಾವಿರ ಆಗ್ತಿತ್ತು. ಆದರೆ ಇನ್ನು ಇನ್ನು ಏನು ಹದಿನೆಂಟನೇ ಕಂತಿನ ಹಣ ಬರುತ್ತಲ್ಲ, ಅದು ಕಂತು ನಿಮಗೆ ಹಣ ಹೆಚ್ಚಳ ಮಾಡ್ತಾರಂತೆ. ಅಂದರೆ ವರ್ಷಕ್ಕೆ ಆರು ಸಾವಿರ ಬರುತ್ತಿತ್ತು, ಈಗ ವರ್ಷಕ್ಕೆ ಎಂಟು ಸಾವಿರ ಮಾಡುವ ಸಾಧ್ಯತೆ ತುಂಬ ಇದೆ ಅಂತ ಹೇಳ್ಬೋದು. ಈ ಬಾರಿ ಕೇಂದ್ರ ಬಜೆಟ್ನಲ್ಲಿ ಪಿಎಂ ಕಿಸಾನ್ ಯೋಜನೆ ಅನುದಾನ ಹೆಚ್ಚಿಸುವ ಸಾಧ್ಯತೆ ತುಂಬ ಇದೆ ಸ್ನೇಹಿತರೆ. ಅದಕ್ಕಾಗಿ ಯಾರೆಲ್ಲ ಪಿಎಂ ಕಿಸಾನ್ ಯೋಜನೆಗೆ ಅರ್ಜಿ ಹಾಕಿಲ್ಲ ನೋಡಿ, ಯಾರೆಲ್ಲ ಅರ್ಜಿ ಹಾಕಿಲ್ಲ ನೋಡಿ, ಅವ್ರಿಗೆ ಅರ್ಜಿ ಹಾಕುವುದು ಹೇಗಂತ ನಿಮಗೆ ಗೊತ್ತಿಲ್ಲ ಅಂದರೆ ಪಿಎಂ ಕಿಸಾನ್ ಯೋಜನೆಗೆ ಅರ್ಜಿ ಹೇಗೆ ಹಾಕುವುದು ಅಂತ ನಿಮಗೆ ಮೆಸೇಜ್ ಮಾಡಿ, ನಾನು ನಿಮ್ಮ ಪಿಎಂ ಕಿಸಾನ್ ಯೋಜನೆಗೆ ಅರ್ಜಿ ಹೇಗೆ ಹಾಕುವುದು ಅಂತ ವಿಡಿಯೋನ ಸಂಪೂರ್ಣವಾಗಿ ಮಾಡಿ ನಿಮಗೆ ತಿಳಿಸುತ್ತೇನೆ. ಅದರ ಪ್ರಕಾರ ನೀವು ನಿಮ್ಮ ಮೊಬೈಲ್ನಲ್ಲಿ ಪಿಎಂ ಕಿಸಾನ್ ಯೋಜನೆಗೆ ಹೊಸ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಸೊ ಈಗ ಅದು ನಿಮ್ಮೆಲ್ಲ ಡೌಟ್ ಕ್ಲಿಯರ್ ಆದಲ್ಲ. ಪಿಎಂ ಕಿಸಾನ್ ಹಣ ಏನು ಬರ್ತಿತ್ತಲ್ಲ, ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ಅಂತೆ, ವರ್ಷಕ್ಕೆ ಆರು ಸಾವಿರ ಬರುತ್ತಿತ್ತು. ಇನ್ನು ನಿಮಗೆ ಎಂಟು ಸಾವಿರ ಬರು ಬರುವ ಸಾಧ್ಯತೆ ತುಂಬ ಇದೆ ಅಂತ, ನಿಮಗೆ ಎಂಟು ಸಾವಿರ ಬರುವ ಸಾಧ್ಯತೆ ತುಂಬ ಇದೆ ಸ್ನೇಹಿತರೆ. ಖುದ್ದಾಗಿ ಏನು ನರೇಂದ್ರ ಮೋದಿ ಸರ್ ಅವರು ತಿಳಿಸಿದ್ದಾರೆ. ಆದ ಕಾರಣ ಏನು ಯಾವುದೇ ರೀತಿಯ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಹದಿನೇಳು ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿದೆ. ಇನ್ನು ಹದಿನೆಂಟನೇ ಕಂತಿನ ಹಣ ಕೂಡ ಇನ್ನು ಮೂರು ಮೂರು ಅಥವಾ ನಾಲ್ಕು ತಿಂಗಳ ಒಳಗಡೆ ನಿಮಗೆ ಪಿಎಂ ಕಿಸಾನ್ ಹದಿನೆಂಟನೇ ಕಂತಿನ ಹಣ ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟೇಜ್ ಖಂಡಿತವಾಗಿ ಬಂದೇ ಬರುತ್ತೆ. ಈಗ ಏನು ಪರ್ಶ ಪ್ರತಿ ವರ್ಷ ಆರು ಸಾವಿರ ಬರುತ್ತಿತ್ತಲ್ಲ, ಇನ್ನು ನಿಮಗೆ ಪ್ರತಿ ವರ್ಷ ಎಂಟು ಸಾವಿರನ ನಾವು ಬಿಡುಗಡೆ ಮಾಡ್ತೇವೆ ಅಂತ ಶ್ರೀ ನರೇಂದ್ರ ಮೋದಿ ಸರ್ ಅವರು ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.